ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ಈ ವಿಡಿಯೋದ ವಿಚಾರ ಇಷ್ಟೇ, ತಾವೆಲ್ಲ ದಯಮಾಡಿ ಅರ್ಥ ಮಾಡ್ಕೋಬೇಕು. ನಾನು ಕಳೆದ ಬಾರಿ ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಈಗಲೂ ಪದೇ ಪದೇ ಹೇಳ್ತಾನೇ ಇದ್ದೀನಿ. ನೀವು ಮಾತ್ರ ಬದಲಾಗ್ತಾನೇ ಇಲ್ಲ. ಬಂಡವಾಳಶಾಹಿಗಳು ಮಾತ್ರ ಕೋಟ್ಯಾಂತರ ರೂಪಾಯಿ ನಿಮ್ಮ ಹಣವನ್ನು ಲೂಟಿ ಮಾಡ್ತಿದ್ದಾರೆ. ನೀವು ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನೂ ಬಿಟ್ಟು ಅವ್ರನ್ನ ಉದ್ಧಾರ ಮಾಡ್ತಾ ಹೋಗ್ತಿದ್ದೀರಾ. ಅವ್ರನ್ನ ಪ್ರಶ್ನೆ ಮಾಡಲಿಕ್ಕೆ ತಾವು ಯಾರೂ ತಯಾರೇ ಇಲ್ಲ. ಅದೇ ಒಂದು ಸಂಘ ಸಂಸ್ಥೆನ ಮಾತ್ರ ನೂರಾರು ಬಾರಿ ಪ್ರಶ್ನೆ ಮಾಡ್ತೀರಾ. ಮೊದಲು ನೀವು ಬದಲಾಗ್ರಪ್ಪ, ನೀವು ಬದಲಾದರೆ ಸಂಘ ಸಂಸ್ಥೆಗಳು ನಿಮ್ಮ ಜೊತೆ ನಿಲ್ತದೆ ಖಂಡಿತವಾಗೂ. ಅರ್ಥ ಆಯ್ತಾ? ದಯಮಾಡಿ ನಾನು ಪ್ರತಿಯೊಬ್ಬ ಚಾಲಕರಲ್ಲಿ ವಿನಂತಿ ಮಾಡೋದೊಂದೇ, ನೋಡಿ, ಸರ್ಕಾರದಿಂದ ಅಂದರೆ ಸಾರಿಗೆ ಇಲಾಖೆಯಿಂದ ನ್ಯಾಯಾಲಯಕ್ಕೆ ಒಂದು ಅಫಿಡವಿಟನ್ನು ಸಲ್ಲಿಕೆ ಮಾಡಿದ್ದಾರೆ. ಯಾವುದು ತಾವೆಲ್ಲ ಹಾಕ್ಸ್ಕೊಂಡಿದ್ದೀರಾ, GPS ಮತ್ತು PANIC BUTTON. ಅಂದರೆ ಸರ್ಕಾರದ ನಿಯಮದ ಪ್ರಕಾರ VLT ಮತ್ತು DEPB ಅಂತಾರೆ ಅದನ್ನು. ಆ ಟೆಂಡರ್ಗೆ ಸಂಬಂಧಪಟ್ಟಂತೆ ಅವರು ಇಟ್ಕೊಂಡಿರೋಂಥ ಹೆಸರು. ತಮಗೆಲ್ಲ ಸುಲಭವಾಗಿ ಹೇಳಲಿಕ್ಕೆ GPS ಮತ್ತು PANIC BUTTON ಅಂತ ಹೇಳ್ತೀರಾ. ವಾರ್ಷಿಕ ಏನು ತಾವೆಲ್ಲ ಒಂದು ರಿನ್ಯೂವಲನ್ನು ನವೀಕರಣ ಮಾಡಿಕೊಳ್ಳಿಕ್ಕೆ ಒಂದಿಷ್ಟು ದರವನ್ನು ನಿಗದಿಪಡಿಸಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ದುಪ್ಪಟ್ಟು ಹಣವನ್ನು ಅವರು ವಸೂಲಿ ಮಾಡ್ತಿದ್ದಾರೆ. ದಯಮಾಡಿ ಅರ್ಥ ಮಾಡ್ಕೋಬೇಕು ತಾವೆಲ್ಲ. ಕಳೆದ ಬಾರಿ ನಾನು ವೀಡಿಯೋ ಮಾಡಿದಾಗೂ ಹೇಳಿದೆ, GPS panic ಬಟನಲ್ಲಿ ಹಗಲು ದರೋಡೆ ಆಗ್ತಿದೆ, ತಾವೆಲ್ಲ ಮುಂದೆ ಬನ್ನಿ, ದೊಡ್ಡ ಮಟ್ಟದ ಭ್ರಷ್ಟಾಚಾರವನ್ನು ನಾವೆಲ್ಲ ತಡೆಯೋಣ ಅಂತೇಳಿ. ತಾವು ಯಾರೂ ಮುಂದೆ ಬರಲಿಲ್ಲ. ಇವತ್ತು 12,000ನೋ 15,000ನೋ 20,000 ಮಾಡಿದ್ರು 25,000 ಮಾಡಿದ್ರು ಕೊಟ್ಟು ತಾವೆಲ್ಲ ಹಾಕ್ಸ್ಕೊಳ್ತಿದ್ದೀರಾ. ಒಳ್ಳೇದು, ತಮಗೆಲ್ಲ ಒಳ್ಳೇದಾಗಲಿ. ಬಂಡವಾಳಶಾಹಿಗಳನ್ನ ಇನ್ನೂ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಅವ್ರನ್ನ ಬೆಳೆಸಿ ಅವರೆಲ್ಲ ಚೆನ್ನಾಗಿರಲಿ. ತಮಗೆಲ್ಲ ಸಂಘ ಸಂಸ್ಥೆಗಳು ಚೆನ್ನಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಭ್ರಷ್ಟರು ಹಗಲು ದರೋಡೆ ಮಾಡುವಂಥವ್ರು ಬಂಡವಾಳಶಾಹಿಗಳು ಚೆನ್ನಾಗಿದ್ದರೆ ತಾವೆಲ್ಲ ಖುಷಿ ಪಡ್ತೀರಾ. ತಾವೆಲ್ಲ ಅವ್ರ ಹೆಂಡ್ರ ಮಕ್ಕಳನ್ನ ಚೆನ್ನಾಗಿಡ್ಲಿಕ್ಕೆ ತಾವು ಪ್ರೋತ್ಸಾಹ ಮಾಡ್ತೀರಾ ಅಂತ ನಾವು ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀವಿ. ಈಗಲೂ ಕೂಡ ತಾವೆಲ್ಲ ಅದೇ ತೀರ್ಮಾನಕ್ಕೆ ಬದ್ಧರಾಗಿ ಇವತ್ತೇನು 3,500, 4,000, 5,000, 6,000 ಅಂತೇಳಿ ಇವತ್ತು ಸರ್ಕಾರ ಅಂದರೆ ಸಾರಿಗೆ ಇಲಾಖೆ ನ್ಯಾಯಾಲಯಕ್ಕೆ ಒಂದು ಅಫಿಡವಿಟನ್ನು ಸಲ್ಲಿಕೆ ಮಾಡಿ ಇಂತಿಷ್ಟು ದರವನ್ನು ನಾವು ನಿಗದಿ ಮಾಡಿದ್ದೀವಿ, ಇಷ್ಟೇ ನಾವು ತಗೊಳ್ತೀವಿ ಅಂತೇಳಿ ಒಂದು ಅಫಿಡವಿಟನ್ನು ಸಲ್ಲಿಕೆ ಮಾಡಿದ್ದಾರೆ. ಅದರ ದರವನ್ನು ಕೂಡ ಸಾರಿಗೆ ಆಯುಕ್ತರು ಕಳೆದ ಬಾರಿ ಆದೇಶ ಮಾಡಿದಾಗ ಕೂಡ ನೀಡಿದ್ದಾರೆ. ಆದರೂ ಕೂಡ ತಾವೆಲ್ಲ ಈ ಏನು ಹೇಳ್ತಾರಲ್ಲ, ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಅವರು ಹೇಳಿದಷ್ಟು ದರವನ್ನು ಕೊಟ್ಟು ನವೀಕರಣ ಮಾಡ್ತೀರ ಅಂತ ಹೇಳಿದ್ರೆ ಯಾವ ವ್ಯವಸ್ಥೆಗೆ ನಾವು ಹೋಗ್ತಾ ಇದ್ದೀವಿ ಅಂತ ಅರ್ಥ ಆಗ್ತಿಲ್ಲ. ತಮಗೆ ಗೊತ್ತಾಗಲಿಲ್ಲ ಅಂದರೆ ನಮ್ಮಂಥ ಯಾವುದೋ ಸಂಘಟನೆಗಳ ಮುಖ್ಯಸ್ಥರನ್ನ ಕೇಳಬೇಕು, ಇಲ್ಲಾಂದರೆ ಆ ಭ್ರಷ್ಟ ಅಧಿಕಾರಿಗಳು ಏನಿರ್ತಾರೆ ಸಾರಿಗೆ ಇಲಾಖೆಯಲ್ಲಿ ಅವ್ರನ್ನ ಕೇಳಬೇಕು ತಾವು ಹೋಗಿ. ಅದನ್ನು ಕೂಡ ಮಾಡಲ್ಲ ಅಂತಂದರೆ ಯಾವ ವ್ಯವಸ್ಥೆಗೆ ನಾವು ಹೋಗ್ತಾ ಇದ್ದೀವಿ? ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಇವತ್ತು GPS panic button ಅಂದರು, ನಾಳೆ ಇನ್ನೊಂದು ಸ್ಟಿಕ್ಕರ್ ಅಂತಾರೆ, ನಾಳೆ ಇಂಥ ಕಂಪನಿ ಟೈರ್ ಹಾಕೊಂಬನ್ನಿ ಅಂತಾರೆ, ನಾಳೆ ಇಂಥ ಕಂಪನಿ ಬಲ್ಬ್ ಹಾಕೊಂಬನ್ನಿ ಅಂತಾರೆ, ನಾಳೆ ಇಂಥ ಕಂಪನಿದೆ ಸುಣ್ಣ ಹೊಡ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಏನು ಹೇಳಿ, ನಾಳೆ ಇಂಥ ಕಂಪನಿ ಮೊಬೈಲೇ ನೀವು ಬಳಸಬೇಕು ಅಂತ ಹೇಳ್ತಾರೆ. ದಿನೇ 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 ಹಿಟ್ಲರ್ ರೀತಿಯ ದರ್ಬಾರ್ಗಳನ್ನ ಇಲಾಖೆಗಳು ಮಾಡ್ಕೊಂಡು ಬರ್ತಾ ಇರ್ತಾರೆ. ತಾವು ಕೇಳ್ಕೊಂಡು ಹೋಗ್ತಾನೇ ಇರಬೇಕು. ಇದೆಲ್ಲ ಆಗಬಾರ್ದು ಅಂತ ಹೇಳಿದ್ರೆ ತಾವೆಲ್ಲ ಸಂಘಟಿತರಾಗಬೇಕು, ಇವ್ರನ್ನ ಪ್ರಶ್ನೆ ಮಾಡುವಂಥವ್ರಾಗಬೇಕು. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ವಾರ್ಷಿಕ ನವೀಕರಣ ದರ ಎಷ್ಟು ಅಂತ ಮೊದಲು ನೀವು ತಿಳ್ಕೊಳ್ಳಿ, ಆಮೇಲೆ ಅವ್ರನ್ನ ಪ್ರಶ್ನೆ ಮಾಡಿ.
ತಮಗೆ ಹೇಳಿ ಹೇಳಿ ಸಾಕಾಗೋಗುತ್ತೆ. ಪ್ರತಿ ಬಾರಿನೂ ಹೇಳಿ ಹೇಳಿ ನಮಗೆ ಬೇಜಾರಾಗ್ಬಿಟ್ಟಿದೆ. ಯಾಕೆ ಹೇಳಬೇಕು, ಇವ್ರು ಚಾಲಕರು ಮಾಲಕರು ಬದಲಾಗಲ್ಲ ಅಂತೇಳಿ ನಾವು ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ಇನ್ನಾದರೂ ಸಂಘಟಿತರಾಗಿ ಪ್ರಶ್ನೆ ಮಾಡೋಂಥರಾಗ್ರಿ. 1,500-2,000 ರೂಪಾಯಿ ನಿಮಗೆ ದೊಡ್ಡದಾಗಲ್ಲ, ಇಂಟು ಲಕ್ಷಾಂತರ ವಾಹನಗಳು ಎಷ್ಟು ಸಾವಿರ ಕೋಟಿ ಹಗಲು ದರೋಡೆ ಆಗ್ತಿದೆ ನಿಮಗೆಲ್ಲ ಗೊತ್ತಾಗ್ತಿದೆಯಾ? ಅರ್ಥ ಮಾಡ್ಕೊಳ್ಳಿ. ಇನ್ನಾದರೂ ಬದಲಾವಣೆ ಆಗಿ, ಇನ್ನಾದರೂ ಎಚ್ಚರವಾಗಿರಿ, ಪ್ರಶ್ನೆ ಮಾಡುವಂಥವರಾಗಿ. ತಮಗೆ ಪ್ರಶ್ನೆ ಮಾಡಲಿಕ್ಕೆ ಬರಲಿಲ್ಲ, ಕಾನೂನಾತ್ಮಕ ಗೊತ್ತಾಗಲಿಲ್ಲ ಅಂದರೆ ಸಂಘ ಸಂಸ್ಥೆಗಳಿದ್ದೀವಿ ನಾವು, ನಮ್ಮ ಜೊತೆ ಬನ್ನಿ, ನಾವು ಪ್ರಶ್ನೆ ಮಾಡ್ತೀವಿ. ನಿಮ್ಮ ಹಕ್ಕುಗಳನ್ನ ನೀವು ಪಡ್ಕೊಳ್ಳೋಂಥ ಕೆಲಸ ಮಾಡಬೇಕು ಅಂತೇಳಿ ಈ ವಿಡಿಯೋ ಮುಖಾಂತರ ಮಾಡ್ತಾಯಿದ್ದೀನಿ. ಹೆಚ್ಚಿಗೆ ದರವನ್ನು ಯಾರ್ಯಾರು ನೀಡಿ ನವೀಕರಣ ಮಾಡ್ಕೊಂಡಿದ್ದೀರಾ, ನಾನು ಈ ವಿಡಿಯೋದಲ್ಲಿ ನನ್ನ ನಂಬರ್ ಇದೆ, ಸ್ಕ್ರೀನಲ್ಲಿ ಬರ್ತಾ ಇದೆ, ಗ್ರೂಪಲ್ಲೂ ಹಾಕಿದ್ದೀನಿ. ಇಲ್ಲ ಗೂಗಲಲ್ಲಿ ಹೋಗಿ ಹೊಡೆದ್ರೂ ಕೂಡ KarnatakachalakaraUnion ಅಂತ ಬರುತ್ತೆ, ಇಂಗ್ಲೀಷಲ್ಲಿ Karnataka drivers union ಅಂತ ಹೊಡೆದ್ರೂ ಬರುತ್ತೆ. ದಯಮಾಡಿ ಸಂಪರ್ಕ ಮಾಡಿ. ಫೇಸ್ಬುಕ್ಕಲ್ಲಿದೆ, ಯೂಟ್ಯೂಬಲ್ಲೂ ಇದೆ, ಸಂಪರ್ಕ ಮಾಡಿ. ಯಾರ್ಯಾರು ಕೊಟ್ಟಿದ್ದೀರೋ ಖಂಡಿತವಾಗೂ ತಾವು ನನ್ನ ಮುಂದೆ ಬಂದರೆ ಆ ಹಣವನ್ನು ಖಂಡಿತವಾಗಿ ನಿಮಗೆ ನೀವೇನು ದುಪ್ಪಟ್ಟು ನೀಡಿದ್ದೀರಾ ಆ ಹಣವನ್ನು ಹಿಂತಿರುಗಿಸುವಂಥ ಕೆಲಸ, ಆ ಜವಾಬ್ದಾರಿ ನಂದಾಗಿರುತ್ತೆ, ನಮ್ಮ ಸಂಘಟನೆದಾಗಿರುತ್ತೆ. ಅದನ್ನು ಕೊಡಿಸೋ ನಿಟ್ಟಿನಲ್ಲಿ ನಾನು ಖಂಡಿತವಾಗೂ ತಮ್ಮ ಜೊತೆ ನಿಲ್ತೀನಿ. ಯಾಕೆಂದರೆ ಕಳೆದ ಬಾರಿನೇ ಹೇಳಿದ್ದೆ, ಅತಿ ಹೆಚ್ಚು ದರವನ್ನು ಕೊಟ್ಟು ನೀವೆಲ್ಲ ಹಾಕ್ತಿದ್ದೀರಾ, ಅದು ಮೋಸ, ಹಗಲ್ದೋರಡೆ ಅಂತ. ಅವತ್ತೂ ನೀವು ಬರಲಿಲ್ಲ. ಇವತ್ತು ಕೂಡ ನಿಮ್ಗೆ ಅವಕಾಶ ಇದೆ, ನ್ಯಾಯಾಲಯದ ಮೊರೆ ಹೋಗೋಣ, ನಾವು ಖಂಡಿತವಾಗೂ ನ್ಯಾಯ ಕೇಳೋಣ. ಯಾಕೆಂದರೆ ಅವರೇ ಒಂದು ದರವನ್ನು ನಿಗದಿ ಮಾಡಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಇವತ್ತು ಅದನ್ನು ಮರೆಮಾಚಿ ಸಾವಿರಾರು ಕೋಟಿ ಹಗಲು ದರೋಡೆ ಮಾಡ್ತಿದ್ದಾರೆ. ಇದನ್ನು ನೀವು ಪ್ರಶ್ನೆ ಮಾಡಬೇಕು ಚಾಲಕರು ಮತ್ತು ಮಾಲೀಕರು. ಪ್ರತಿ ಬಾರಿ ನಾವು ವೀಡಿಯೋ ಮಾಡಿ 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 ಸಾಕಾಗ್ಬಿಟ್ಟಿದೆ. ಇನ್ನಾದರೂ ನೀವು ಬದಲಾವಣೆ ಆಗಬೇಕು, ಇನ್ನಾದರೂ ಪ್ರಶ್ನೆ ಮಾಡೋವಂಥವ್ರು ಆಗಿ ಅಂತೇಳಿ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ತೀನಿ. ಇನ್ನು ಹೆಚ್ಚಿಗೆ ನಾನೇನೂ ಹೇಳಲಿಕ್ಕಾಗಲ್ಲ. ಬದಲಾದರೆ ಅನುಕೂಲ ನಿಮಗೆ. ನಾನು ಹೇಳ್ದಲ್ಲ, ಮುಂದಿನ ದಿನಗಳಲ್ಲಿ ಇಂಥದೇ ಕಂಪನಿದು ಇಂಥದೇ ಐಟಮ್ ಹಾಕಬೇಕು ಅಂತ ತರ್ತಾರೆ. ಅಲ್ಲಿವರೆಗೂ ನೀವೆಲ್ಲ ಹಿಂಗೆ ಇರಿ, ಅವ್ರನ್ನ ಬೆಳೆಸ್ತಾನೇ ಇರಿ. ಅರ್ಥ ಆಯ್ತಾ? ಹೆಚ್ಚಿಗೆ ನಾನು ಮಾತಾಡಲಿಕ್ಕೆ ಇಷ್ಟಪಡಲ್ಲ. ಧನ್ಯವಾದ ತಮ್ಮೆಲ್ಲರಿಗೂ.